ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿ ಅಧ್ಯಾಯದಲ್ಲಿ ವಸಂತಕನ ಮನವು ಬದಲಾವಣೆಯಾಗುತ್ತೆ ಹಾಗೂ ಕೌಶಿಕ ಕೂಡ ಮಹಾದೇವಿ ತನ್ನನ್ನು ನೋಡಿ ಮನ ಪರಿವರ್ತನೆ ಮಾಡಿಕೊಳ್ಳುತ್ತಿಲ್ಲವಲ್ಲ ಎಂದು ಬೇಸರಿಸಿರುತ್ತಾನೆ. ಆಗ ಪಟ್ಟದ ರಾಣಿ ಯಶೋಮತಿಯನ್ನ ಕೂಡ ನೋಡಕ್ ಬರ್ತಾನೆ. ಆಗ ಮಹಾರಾಜನು ಯಶೋಮತಿಯನ್ನ ಹಾಗೂ ಮಹಾದೇವಿಯನ್ನ ಹೋಲಿಸಿ ನೋಡಿ ಮಹಾದೇವಿಯಲ್ಲಿ ಯಶೋಮತಿಯಲ್ಲಿ ಎಂದು ತಿರಸ್ಕರಿಸಿ ಸುರಪಾನ ಮತ್ತನಾಗಿ ವಾಪಸ್ ಬರ್ತಾನೆ. ಆತನಿಗೆ ಈ ಸಂದರ್ಭದಲ್ಲಿ ಮಹಾದೇವಿ ಮಾತ್ರ ಬೇಕಾಗಿರುತ್ತಾಳೆ, ಮತ್ತೇನೂ ಅಲ್ಲ. ಹಾಗೂ ಮಹಾದೇವಿಯ ವ್ರತದ ಗಡುವು ಕೂಡ ಮುಗಿಯಲು ಬರ್ತಾ ಇರುತ್ತೆ. ಸಂದರ್ಭದಲ್ಲಿ ಮಹಾದೇವಿ ಕೂಡ ಹತಾಶಳಾಗಿ ತನ್ನ ವ್ರತದ ಕೊನೆಯ ವಾರದಲ್ಲಿ ಜಂಗಮ ಸೇವೆಯನ್ನ, ಜಂಗಮ ದಾಸೋಹವನ್ನ ನಾನು ಮಾಡಬೇಕು, ಹೇಗಾದರೂ ಮಾಡಿ ಮಹಾರಾಜರನ್ನ ಒಪ್ಪಿಸಿ ಅಂತ ವಸಂತಕನಿಗೆ ಹೇಳಿ ಕಳಿಸಿರುತ್ತಾಳೆ. ಇದೀಗ ವಸಂತಕನು ಕೌಶಿಕನ ಬಳಿಗೆ ಬರ್ತಾನೆ ಈ ವಿಚಾರವನ್ನಾಗಿ ಮಾತನಾಡಲು. ಇದರ ಮುಂದುವರೆದ ಭಾಗವನ್ನ ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ವಸಂತಕನು ಬೆಳಗಾದ ಸ್ವಲ್ಪ ಹೊತ್ತಿನಲ್ಲಿ ಕೌಶಿಕನನ್ನ ಅರಸಿಕೊಂಡು ಏಕಾಂತ ಭವನಕ್ಕೆ ಬಂದ. ಕೌಶಿಕನ ಮುಖವು ಹಡಪಿಗನ ಕತ್ತಿಯ ಸ್ನೇಹವಿಲ್ಲದೆ ಕೂದಲಿನಿಂದ ತುಂಬಾ ಕಳಾಹೀನವಾಗಿ ಕುರುಚಲು ಗಿಡದ ಕಲ್ಲುಗುಟ್ಟದಂತೆ ಕಾಣುತ್ತಿದ್ದು ಸುರಪಾನದಿಂದ ಉನ್ಮತ್ತನಾಗಿ ಹಾಸಿಗೆಯಲ್ಲಿ ಹೊರಳಾಡುತ್ತಿದ್ದ. ವಸಂತಕನು ಬಂದಾಗ ರಾಜನ ಆಪ್ತ ಸೇವಕಿ ನುಡಿದಳು, ರಾಜರು ಯಾರನ್ನೂ ನೋಡಬಯಸರು. ವಸಂತಕನು ಬಂದಿರುವನೆಂದು ಅರುಹು. ಸೇವಕಿ ತಿಳಿಸಿದಾಗ ಕೌಶಿಕ ಮಪ್ಪಿನಲ್ಲೇ ಆಲಿಸಿ ಬರಲು ಹೇಳು ಎಂದು ತೊದಲಿ ನುಡಿದ. ವಸಂತಕನು ಒಳಗೆ ಹೋದಾಗ ಅವನಿಗೆ ಮರುಕದ ಬದಲು ಜಿಗುಪ್ಸೆ ಎನಿಸಿತು. ವಿಲಾಸ ವೈಭೋಗಗಳು ಮನುಷ್ಯ ಜೀವನದ ಆತ್ಯಂತಿಕ ಸುಖಗಳು ಎಂದು ತಿಳಿದಿದ್ದ ವಸಂತಕನಿಗೆ ಆ ಭ್ರಮೆಯ ನಿರಸನವಾಗಿ ಸಂಯಮ ಸರಳತೆಗಳೇ ಆದರ್ಶಗಳು ಎಂದು ಮರಮರಿಕೆಯಾಗಿತ್ತು. ಸುರಾಪಾನ ಸ್ತ್ರೀಲೋಲುಪತೆಯ ಕೆಸರಿನಲ್ಲಿ ಸಿಕ್ಕಿಬಿದ್ದ ನೀನಲ್ಲಿ, ಧ್ಯಾನ ವಿರಕ್ತಿಗಳ ತಿಳಿಗೊಳದಲ್ಲಿ ತೇಲುವ ಆ ಮಹಾತಾಯಿಯಲ್ಲಿ, ಹುಲ್ಲಿನ ಹಗ್ಗವು ಸಿಡಿಲನ್ನ ಕಟ್ಟಿ ಹಾಕುವೆ ಎಂಬ ಶಪಥ ತೊಟ್ಟಂತೆ ಅರಗಿನ ಪುತ್ತಳಿ ಉರಿಯ ಅರಿಯನ್ನ ನಂದಿಸಿ ಬಿಡುವನೆಂಬ ಪ್ರತಿಜ್ಞೆಯನ್ನ ಮಾಡಿದಂತೆ ಆಕೆಯನ್ನ ಪತನಿಸುವ ನಿನ್ನ ಪ್ರಯತ್ನ. ಹೀಗೆ ಆಲೋಚಿಸುತ್ತಾ ಮೌನವಾಗಿ ನಿಂತ ವಸಂತಕ.
ಬಾ ಬಾ ಮಿತ್ರ, ಏಕೆ ಹಾಗೆ ನಿಂತು ಬಿಟ್ಟೆ? ಕೌಶಿಕ ಮಾತನಾಡಿಸಿದ. ಪ್ರಭುಗಳಿಗೆ ನಮಸ್ಕಾರ. ತಮ್ಮ ಚಿಂತಾಕ್ರಾಂತ ಮುಖವನ್ನ ನೋಡಿ ವ್ಯಥೆಯಾಯಿತು. ಎಷ್ಟೊಂದು ಇಳಿದು ಹೋಗಿರುವಿರಲ್ಲ ಎಂದು ಸ್ತಂಭೀಭೂತನಾಗಿ ನಿಂತೆ. ವಸಂತಕ ಖಿನ್ನತೆ ತೋರಿ ಹೇಳಿದ. ಮಿತ್ರ, ವರಹದಲ್ಲಿ ದಹಿಸಿ ಹೋಗುತ್ತಿರುವೆ. ನೀರಿಲ್ಲದೆ ಒಣಗುವ ಸಸಿಯು ಜಲಧಾರೆಗಳಿಗಾಗಿ ಬಾಯಿ ಬಿಡುವಂತೆ ಸ್ತ್ರೀ ಸೌಖ್ಯಕ್ಕಾಗಿ ಅಂಗಾಂಗಗಳು ತಪಿಸುತ್ತಿವೆ. ಗೆಳೆಯ, ಈ ತಾಪವನ್ನ ತಾಳಲಾರದೆ ಸುರಾಂಗನೆಯ ಮೊರೆ ಹೊಕ್ಕಿರುವೆ. ಕೌಶಿಕ ಇನ್ನು ಕುಡಿದ ಮೊಬ್ಬಿನಲ್ಲಿಯೇ ಹೇಳಿದ. ಪ್ರಭು, ಅಂತಃಪುರದಲ್ಲಿ ಹೆಣ್ಣುಗಳಿಗೆ ಏನು ಕೊರತೆ? ಮೆಲುನಗಿನಕ್ಕ ವಸಂತಕ. ನೆಲುವಿನ ಮೇಲೆ ಗೋಧಿಯ ಹುಗ್ಗಿ ಇರುವಾಗ ಎದುರಿನಲ್ಲಿರುವ ತಳಿಗೆಯ ಮುದ್ದೆಯನ್ನ ಯಾರು ಉಣಬೇಕು ಗೆಳೆಯ? ಹುಗ್ಗಿಯು ಕೈಗೆ ಸಿಗದಿರುವಾಗ ಮುದ್ದೆಯಲ್ಲೇ ಸಮಾಧಾನ ಹೊಂದುವುದು ಯುಕ್ತವಲ್ಲವೇ ಪ್ರಭು ಎಂದು ವಸಂತಕ ಹೇಳಿ, ಅದು ಹುಗ್ಗಿಯಲ್ಲ ಸುಡುವ ಜ್ವಾಲೆ ಎಂದು ಮನದಲ್ಲಿ ಅಂದುಕೊಂಡ. ಗೆಳೆಯ, ಅವಳ ದೃಷ್ಟಿಕೂಟವಿಲ್ಲದೆ ನಾಲ್ಕಾರು ದಿವಸಗಳಾದವು. ಅವಳನ್ನ ಕಣ್ಣೆತ್ತಿ ನೋಡುವ ಧೈರ್ಯವಿಲ್ಲವಾಗಿದೆ. ಆದರೆ ಅಂತರಂಗದಲ್ಲಿಯೇ ಸುಣ್ಣದಂತೆ ಕುದಿಯುತ್ತಿರುವೆ. ಅಂದು ಅವಳ ಗುರುಗಳು ಆಗಮಿಸಿದಾಗ ಆವೇಶದಲ್ಲಿ ಅಪಮಾನಿಸಿ ಕಳಿಸಿಬಿಟ್ಟೆ. ಆದರೆ ಈಗ ಇಂಗು ತಿಂದ ಮಂಗನಂತಾಗಿರುವೆ. ಅವಳು ಏನು ತಿಳಿದುಕೊಂಡಿರುವಳೋ ಏನೋ. ಆದರೆ ಪ್ರಭುಗಳು ಏಕೆ ಬರಲೇ ಇಲ್ಲ ಎಂದು ಅನ್ನುತ್ತಿದ್ದರು. ವಸಂತಕ ಜಾಣ್ಮೆಯಿಂದ ನುಡಿದ. ಅಹುದೇ, ಹಾಗೆ ಕೇಳಿದಳೆ? ತಟ್ಟನೆಂದು ಕುಳಿತ ಹಾಸುಗೆಯ ಮೇಲೆ. ಹಾಗಾದರೆ ಅವಳು ಕ್ರೋಧತಪ್ತಳಾಗಿ ಇಲ್ಲವೇ? ಆಶ್ಚರ್ಯದಿಂದ ಕೇಳಿದ. ಇಲ್ಲವಲ್ಲ, ನಾನು ವಾಯುವಿಹಾರಕ್ಕೆಂದು ಉದ್ಯಾನಕ್ಕೆ ಹೋಗಿದ್ದೆ. ಸುಪ್ರಭಾತದಲ್ಲಿ ಅಲ್ಲಿದ್ದರು. ಈ ಪ್ರಶ್ನೆಯನ್ನ ನನಗೆ ಕೇಳಿದರು. ಹೆಂಗಸರ ಸಿಟ್ಟೆಲ್ಲ ಎಷ್ಟು ಹೊತ್ತಿನದು ಪ್ರಭು? ಅದು ನೀರ ಮೇಲಿನ ಗುರುಳೆಯಂತೆ, ಬರುವುದು ತಡವಿಲ್ಲ, ಸಿಡಿಯುವುದು ತಡವಿಲ್ಲ. ಅದಕ್ಕೆಂದೇ ನಾನು ತಮ್ಮನ್ನ ನೋಡಿ ಹೋಗಲು ಬಂದುದು. ಇದು ನಿಜವೇ ಅಥವಾ ನನ್ನ ಕಣ್ಣು ಕಿವಿಗಳು ಮೋಸ ಮಾಡುತ್ತಿವೆಯೇ? ಅತಿ ಉತ್ಸಾಹದಿಂದ ಹೇಳಿದ. ನನ್ನವರ ವ್ರತದ ಮುಕ್ತಾಯದ ಗಡುವು ಸಮೀಪಿಸಿದೆ. ಏಳೆಂಟು ದಿವಸಗಳಷ್ಟೇ. ಅದು ಮುಗಿಯಲೆಂದು ಅವರು ನಿಮ್ಮಷ್ಟೇ ಕಾತುರರಾಗಿದ್ದಾರೆ.
ವಸಂತಕ ವಸಂತಕ, ಇಂತಹ ಸುದ್ದಿ ತಂದ ನಿನಗೆ ಏನು ಕೊಡಲಿ? ಮಿತ್ರ, ನನ್ನ ಪ್ರಾಣಪ್ರಿಯ ಸಖ ನೀನು. ವಸಂತಕನ ಕೈ ಹಿಡಿದು ಪಲ್ಲಂಗದ ಮೇಲೆ ಕುಳ್ಳಿರಿಸಿಕೊಂಡ ಕೌಶಿಕ. ಆ ವ್ರತದ ಕೊನೆಯ ವಾರದಲ್ಲಿ ಅವರ ಧರ್ಮದ ಪ್ರಕಾರ ಜಂಗಮ ದಾಸೋಹವನ್ನ ಮಾಡಲೇಬೇಕಂತೆ, ಇಲ್ಲವಾದರೆ ವ್ರತ ಫಲಿಸದು. ವಸಂತಕ ನುಡಿದ. ಆಗಲಿ ಆಗಲಿ, ಬಹು ಸಂತೋಷ. ಅವಳು ಸಂತೃಪ್ತಳಾದರೆ ಸಾಕು. ಎಷ್ಟು ಬೇಕಾದರೂ ವೆಚ್ಚ ಮಾಡಿ ಅದನ್ನ ನಡೆಸಲು ಹೇಳು. ತಾವಿನ್ನೂ ಸ್ನಾನ ಮಾಡಲು ಏಳಿರಿ, ನೆಮ್ಮದಿಯಿಂದ ಇರಿ. ವಸಂತಕ ನುಡಿದು ಹೊರಹೊರಟು ಪ್ರಶಾಂತ ಭವನಕ್ಕೆ ಬಂದು ಅರಸರ ಒಪ್ಪಿಗೆ ಪಡೆದುದನ್ನ ಮಹಾದೇವಿಗೆ ಅರುಹಿದ. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಧನ್ಯವಾದ.